Hello friends, welcome to our YouTube channel. ನೋಡಿ, ಯಾರ್ಯಾರೆಲ್ಲ ಕೆ ಇ ಎ ಮಾಡಿರುವಂಥ ನೋಟಿಫಿಕೇಶನ್ ಸೆವೆನ್ ಜೀರೋ ಏಟ್ ಪೋಸ್ಟ್ಗೆ ಅಪ್ಲೈ ಮಾಡ್ತಿದ್ದೀರಿ, ಎಲ್ಲರೂ ಕೂಡ ಡೆಫಿನೆಟ್ಲಿ ಅಪ್ಲೈ ಮಾಡಿರಿ. ಆಮೇಲೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಬಗ್ಗೆ ನಾನು ಹಿಂದಿನ ವಿಡಿಯೋದೊಳಗೂ ಕೂಡ ಹೇಳಿದ್ದೆ. ಇದು ಟೂ ಮಚ್ ಆಯಿತು ಆ್ಯಂಡ್ ಕರ್ನಾಟಕ ಸರ್ಕಾರ ನಿಮ್ಮ ಜೊತೆಗೆ ಟೂ ಮಚ್ ಮಾಡ್ತಾ ಇದೆ. ಇದಕ್ಕೆ ನೀವೇನು ವಿಚಾರ ಮಾಡ್ತೀರಿ ನೋಡ್ರಿ. ಎರಡನೇದು, ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ಕುರಿತು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಇದ್ದವರು ಇದ್ದೀರಿ. ಆ್ಯಂಡ್ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ಈ ಒಂದು F D A, S D A, group C, ಆಮೇಲೆ ಗ್ರೂಪ್ ಬಿ ಎಕ್ಸಾಮ್ಸ್ಗಳನ್ನು ಏನು ಕರೆದಿದ್ದಾರೆ, ಈ ಎಕ್ಸಾಮ್ಸ್ಗಳಲ್ಲಿ ಕನ್ನಡ ಕಂಪಲ್ಸರಿ ಬರಿಬೇಕಾ ಅನ್ನೋದಕ್ಕೆ ಕೆ ಇ ಎದವರೇ ಕೊಟ್ಟಿರುವಂಥ ಒಂದು ನಿಮಗೆ ಕ್ಲಾರಿಫಿಕೇಶನ್ ಇಲ್ಲಿದೆ. ಸೊ ಇದನ್ನು ಸರಿಯಾಗಿ ಒಂದು ಸರ್ತಿ ತಿಳ್ಕೊಳ್ರಿ, ಯಾಕಂದರೆ ಹೊಳ್ಳಿ ಮುಳ್ಳಿ ಕಮೆಂಟ್ ಹಾಕ್ತಿದ್ದೀರಾ ಆ್ಯಂಡ್ ಕೆಲವೊಂದಿಷ್ಟು ಜನ ಮೆಸೇಜ್ ಕಾಲ್ ಕೂಡ ಮಾಡ್ತಿದ್ದೀರಾ. ಪ್ಲೀಸ್ ಗೈಸ್, ಸಿ, ನಾನು ಹೇಳೋದನ್ನು ಕರೆಕ್ಟಾಗಿ ಕೇಳಿಸ್ಕೊರಿ. ಒಂದನೇದು, ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಓಕೆ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿದ್ದಲ್ಲಿ ಆರ್ ಅಥವಾ ಕರ್ನಾಟಕ ಪ್ರಾಧಿಕಾರದಿಂದ ಕೆ ಎ ಇಂದ ಆರ್ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಹಾಂ ನಡೆಸಲಾದ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಲ್ಲಿ ಉತ್ತೀರ್ಣರಾದಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆಯಿಂದ ವಿನಾಯಿತಿ ನೀಡಲಾಗುತ್ತದೆ. Is it clear guys? K P S C ಮತ್ತು ಕೆ ಎ ಎರಡೂ ಕಡೆ ಕಡೆಯಿಂದನೂ ಈ ಒಂದು ಕಡ್ಡಾಯ ಕನ್ನಡ ನೀವು ಪತ್ರಿಕೆನ ಬರೆದು ಪಾಸ್ ಆಗಿದ್ರೆ that is enough, ಅಥವಾ ಟೆಂತ್ವರೆಗೂ ನೀವು ಕನ್ನಡವನ್ನು ಓದಿದ್ರೂ ಸಾಕು. ಓಕೆ, ಸೊ ಇಲ್ಲ ಅಂದರೆ, ಇವು ಯಾವೂ ಮಾಡಿಲ್ಲ ಅಂದರೆ, is it clear? ಇವು ಯಾವೂ ಮಾಡಿಲ್ಲ ಅಂದ್ರೆ ಉಳಿದ ಅಭ್ಯರ್ಥಿಗಳಿಗೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಬಹು ಆಯ್ಕೆ ಮಾದರಿಯಲ್ಲಿರುತ್ತದೆ. ಹ್ಮ್ ಈ ಯಾರು ಇವು ಎಲ್ ಇವು ಯಾವೂ ಮಾಡಿಲ್ಲ ಅವ್ರಿಗೆ ಮಾತ್ರ ಅನ್ವಯವಾಕ್ಕೈತಿ. I am sure ಈ ವಿಡಿಯೋ ನೋಡುವಂಥ ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಈ ಒಂದು ಸಮಸ್ಯೆ ಇಲ್ಲ ಅಂತ, ಕನ್ನಡ ಟೆಂತ್ ತನಕ ಕಲ್ತಿಲ್ಲ ಅಂತಾನೋ ಅಥವಾ ಹಿಂದಿನ ಎಕ್ಸಾಮ್ನ ಬರ್ದಿಲ್ಲ ಅಂತಾನೋ, ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ ಇದು ಯಾವುದೂ ಸಮಸ್ಯೆ ಇರೋದೇ ಇಲ್ಲ. ಇದ್ರೊಳಗೆ ನೀವು ಒಂದಾದರೂ ಯಾವುದಾದ್ರೂ ಮಾಡಿರ್ತೀರಿ ಹಂಡ್ರೆಡ್ ಪರ್ಸೆಂಟ್. ಈಗ ಯಾರೇ ಫಸ್ಟಿಗೆ ಇದೇ ಬಾರಿ F D A S D A okay ಎಸ್ ಡಿ ಎ ಎಕ್ಸಾಮ್ ಬರಿತಿದ್ದೀನಿ ಸರ್, ಎಫ್ ಡಿ ಎ ಬರಿತಿದ್ದೀನಿ, ಓಕೆ, ನೋ ಪ್ರಾಬ್ಲಮ್. ನಿಮಗೂ ಕೂಡ ಎಸ್ ಎಸ್ ಎಲ್ ಸಿವರೆಗೂ ನೀವು ಕನ್ನಡವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಕಲ್ತಿದ್ರೆ ಸಾಕು. ಓಕೆ, ವಾಪಸ್ ಎಕ್ಸಾಮ್ ಬರೆಯೋ ಅವಶ್ಯಕತೆ ಇಲ್ಲ. ಯಾರು ಕಲ್ತಿಲ್ಲ ಅಂಥವ್ರು ಮಾತ್ರ ಕನ್ನಡ ಪರೀಕ್ಷೆಯನ್ನು ಪಾಸ್ ಮಾಡಬೇಕು. ಇದಕ್ಕೆ ನೂರ ಐವತ್ತು ಅಂಕಗಳ ಪರೀಕ್ಷೆ ಇರ್ತದ. ಆ್ಯಂಡ್ ಇದರಲ್ಲಿ ಅಭ್ಯರ್ಥಿ ಅರ್ಹತೆಯನ್ನು ಗಳಿಸಲಿಕ್ಕೆ ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸತಕ್ಕದ್ದು. ಅವು ಬಹು ಆಯ್ಕೆಯ ಪ್ರಶ್ನೆಗಳಿರ್ತಾವು. ಓಕೆ, ಸೊ ಫಾರ್ ಎಕ್ಸಾಂಪಲ್ ಒಂದು ಪದವನ್ನು ಕೊಟ್ಟು ಇದರ ತದ್ಭವ ರೂಪ ಯಾವುದು, ತತ್ಸಮ ರೂಪ ಯಾವುದು ಅಂತ ನಿಮಗೆ ಕೇಳ್ಬೋದು. ಓಕೆ, ಗೈರು ಹಾಜರಾದ ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸದ ಅಭ್ಯರ್ಥಿಗಳು ಆಯ್ಕೆ ಆಯ್ಕೆಗೆ ಅರ್ಹರಾಗಿರುವುದಿಲ್ಲ. ಅಂದ್ರೆ ಐವತ್ತು ಅಂಕ ಗಳಿಸಬೇಕು, ಇಲ್ಲಾಂದ್ರೆ ಆಯ್ಕೆಗೆ ಅರ್ಹರಾಗಿರುವುದಿಲ್ಲ. ಈ ಪ್ರಶ್ನೆ ಪತ್ರಿಕೆಯನ್ನು ಎಸ್ ಎಸ್ ಎಲ್ ಸಿ ಹಂತದಲ್ಲಿ ಪ್ರಥಮ ಭಾಷೆ ಕನ್ನಡವನ್ನು ಮಾನದಂಡವನ್ನಾಗಿಟ್ಟುಕೊಂಡು ಸಿದ್ಧಪಡಿಸಲಾಗುವುದು. ಅಂದ್ರೆ ನಿಮಗಲ್ಲೂ ಗೈಸ್, ಇದು ಟೆಂತ್ ಇರ್ತಾರಲ್ಲ ಅವ್ರ ಲೆವೆಲಿಗೆ ಇರ್ತೈತಿ, ಸಿಂಪಲ್ ಇರ್ತೈತಿ ಪೇಪರ್ ಅಂತ ಹೇಳತೈತಿ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಜ್ಯೇಷ್ಠತೆಗೆ ಅಥವಾ ಹುದ್ದೆಗೆ ಆಯ್ಕೆಗೆ ಪರಿಗಣಿಸುವುದಿಲ್ಲ. ಇದು ಜಸ್ಟ್ ಪಾಸಿಂಗ್ ಮಾರ್ಕ್ಸ್ ಆಗಿರ್ತೈತಿ. ಓಕೆ, ಸೊ ಇಷ್ಟು ಸರಳವಾಗಿ ನಿಮಗೆ ನಾನು ಕ್ಲಾರಿಟಿನ ಕೊಟ್ಟಿದ್ದೀನಿ. ಸರ್, ನಾ I T I ಮಾಡೀನ್ರಿ, ಡಿಪ್ಲೊಮಾ ಮಾಡೀನ್ರಿ, ಭಯ್ಯ ಟೆಂತ್ವರೆಗೂ ಕನ್ನಡ ಕಲ್ತಿರಿ, ಓಕೆ. ನೀವು ಆಮೇಲೆ I T I ಮಾಡಿದ್ದು, ಡಿಪ್ಲೊಮಾ ಮಾಡಿದ್ದು, ಎವ್ರಿಥಿಂಗ್ is okay. ಟೆಂತ್ವರೆಗೂ ಕಲ್ತ್ರೆ ಸಾಕು. ಓಕೆ, ಇಷ್ಟು ಕ್ಲಾರಿಟಿನ ನಿಮ್ ನಿಮಗೆ ಕೊಡಬೇಕಾಗಿತ್ತು. ಆಮೇಲೆ ಯಾರ್ಯಾರೆಲ್ಲ ಎಫ್ ಡಿ ಎ ಅದಾವು ಪೋಸ್ಟು, ಎಸ್ ಡಿ ಎ ಅದಾವು, ಆಮೇಲೆ ಗ್ರೂಪ್ ಸಿ ಅದಾವು ಅಂತ ಅಪ್ಲೈ ಮಾಡಾಕತ್ತಿರಲ್ಲ, ಅಪ್ಲೈ ಮಾಡ್ರಿ, ನಿಮಗೆ ಬ್ಯಾಡ್ ಅನ್ನೋದಿಲ್ಲ. ಆದರೆ ಅಟ್ಲೀಸ್ಟ್ ಅವು ಎಷ್ಟು ಪೋಸ್ಟ್ ಅದಾವು ಅಂತಾದರೂ ಕರೆಕ್ಟಾಗಿ ನೋಡ್ರಿ. ಎದಕ್ಕಂದ್ರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಹೇಳಿದ್ರು ನನಗೆ, ನಾನು ಅಪ್ಲೈ ಮಾಡಲಿಕ್ಕೆ ನನಗೆ ಎರಡು ಸಾವಿರದ ಒಂದು ನೂರು ರೂಪಾಯಿ ಹೋಯ್ತು, ಆ್ಯಂಡ್ ಎರಡು ಸಾವಿರದ ಎರಡು ನೂರು ರೂಪಾಯಿ ಹೋಯ್ತು, ನಾಲ್ಕು ಸಾವಿರ ರೂಪಾಯಿ ಹೋಯ್ತು ಅಂತಾನೂ ಕೂಡ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಹೇಳ್ಯಾರ. ದಯವಿಟ್ಟು ಅಷ್ಟು ದುಡ್ಡನ್ನು ಡೊನೇಟ್ ಮಾಡೋದ್ರೊಳಗೆ ಅರ್ಥ ಇಲ್ಲ. ನಿಮಗೆ ಆ ಪೋಸ್ಟ್ಗಳು ಬರ್ತಾವ, ಬಂದರೆ ನೆಕ್ಸ್ಟ್ ಒಂದನೇದು ನಿಮ್ಮ ಒಂದು ಕಾಸ್ಟ್ಗೆ ಅಲ್ಲಿ ಪೋಸ್ಟ್ಗಳಿದಾವ. ಸರ್ ಇಲ್ಲ, ನಾನು ಜನರಲ್ ಕ್ಯಾಟಗರಿ ಇದ್ದೀನಿ, ಓಕೆ, ಜನರಲ್ ಕ್ಯಾಟಗರಿಗೆ ಪೋಸ್ಟ್ ಇದಾವ. ದಯವಿಟ್ಟು ನೋಡ್ರಿ, ಇದು ಸರ್ಕಾರ ಹಣ ಮಾಡ್ಕೊಳ್ಳಿಕ್ಕೆ ಮಾಡಿರುವಂಥ ಒಂದು ದೊಡ್ಡ ಜಾಲ, ಬೀಸಿರುವಂಥ ಒಂದು ದೊಡ್ಡ ಜಾಲ. ಅನ ಈ ಒಂದು ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗಿಗಳಿದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಸೊ ಅದಕ್ಕೆ K P A, K E A, K E A call form call form ಅಂತ ಎಲ್ಲರೂ ಹೇಳ್ತಿದ್ದಾರೆ. ಎಲ್ಲಿ ಕೆ ಎ ಕಾಲ್ಫಾರ್ಮ್? ಇದರೊಳಗೆ ನಿಗಮ ಮಂಡಳಿಯೊಳಗೆ ಮಾಡಿದವರೇ ಹೆಚ್ಚಿಗೆ ಇದ್ದಾರೆ.
ನಿಮ್ಮ ಕಾಸ್ಟ್ಗೆ ಎಷ್ಟು ಪೋಸ್ಟ್ಗಳು ಬರ್ತವೆ ಸ್ವಲ್ಪ ನೀವು ಹುಚ್ಚರಾಗಂಗಿಲ್ಲ. ಹಿಂಗೆ ಹುಚ್ಚರಾಕೋತ್ ಹೋದ್ರೆ ಎಲ್ಲರೂ ಹುಚ್ಚರು ಮಾಡ್ತಾರೆ, ಹಂಗೆ ಮಾಡಬೇಡ್ರಿ. ಓಕೆ, ಅಲ್ಲಿ ನಿಮಗೆ ಎಷ್ಟು ಪೋಸ್ಟ್ ಬರ್ತಾವು ಅದನ್ನು ಒಂದು ಸರ್ತಿ ನೋಡ್ರಿ ಗೈಸ್. ಸುಮ್ ಸುಮ್ಮನೆ ಬ್ಲೈಂಡ್ ಆಗಿ ಹಂಗೆ ಮಾಡಬಾರ್ದು. ಓಕೆ, ನಮಗೆ ಒಬ್ರು ಟೀಚರ್ ಹೇಳ್ತಿದ್ರು, ಕುರಿಗೊಳಗತ್ಲೆ ಬದುಕಬಾರ್ದು. ಕುರಿಗೊಳಗತ್ಲೆ ಅಂದ್ರೆ ಹಂಗೆ ಒಂದು ಬ್ಯಾ ಅನ್ನತ್ತಿತ್ತಂದ್ರೆ ಎಲ್ಲ ಹೋಗಿ ಬ್ಯಾ ಅಂತೇಳಿ ಒಂದು ತೆಗ್ನ್ಯಾಗ ಬೀಳತ್ತಿತ್ತಂದ್ರೆ ಒಟ್ಟು ಹೋಗಿ ತೆಗ್ನ್ಯಾಗ ಬೀಳ್ತಾವ. ಹಂಗೆ ಮಾಡಂಗಿಲ್ಲ. ಓಕೆ, ಸೊ ಗ್ರೂಪ್ ಸಿ ನೀವು ಅಪ್ಲೈ ಮಾಡ್ತಿದ್ದೀರಿ, ಮೊದಲ ಒಂದು ಸರ್ತಿ ವಿಚಾರ ಮಾಡ್ರಿ. ನಿಮಗೆ ಕಂಪ್ಯೂಟರ್ ಬಗ್ಗೆ ಸ್ವಲ್ಪನಾದರೂ ನಾಲೆಜ್ ಐತಿ ಇಲ್ಲ ಸರ್, ಫಸ್ಟ್ ಟೈಮ್ ಬರಿತಾ ಇದ್ದೀನಿ ಬಟ್ ನನಗೆ ಕಾಂಪಿಟೇಟಿವ್ ಎಕ್ಸಾಮೇ ಮಾಡ್ಬೇಕಂತೈತಿ. Okay, write it down. English ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, then seven fifty rupees donation ಮಾಡ್ದಂಗೆ ಯುವಕರ ಮೇಲೆ ವರ್ಕ್ ಮಾಡ್ರಪ್ಪ ವರ್ಕ್ ಮಾಡ್ರಪ್ಪ ಅಂತ ನಾ ಎಟ್ಟು ಸರ್ತಿ ಹೇಳಿನಿ. ನೀವು ಅದನ್ನೆಲ್ಲ ಏನೂ ಕೇಳಂಗಿಲ್ಲ. ನಿಮಗೆ ಏನು ಮಾಡ್ಬೇಕಂದ್ರೆ ಒಟ್ಟ ಒನ್ ವರ್ಡಿಂದ ಒಂದು ಲೈನಿಂದ ಕ್ವಶನ್ ಹಾಕಬೇಕು. ಹಾಂ, ಹುಲಿಗಳ ಹೇಳ್ರಪ್ಪ, ಇದರ ಆನ್ಸರ್ ಬಿ ನೋಡ್ರಿ, ಬಿ ಉತ್ತರ. ಹಾಂ, ಭಾಳ ಜನ ಬಿ ಉತ್ತರ ಹೇಳತ್ತಾರ, ಬಿ ಉತ್ತರ ಕರಿಯಾಗಿ ಕರೆಕ್ಟ್ ಆಗಿದೆ ಅಂತ ಅದೊಂದು ವರ್ಡಿಂದ ಹೇಳಬೇಕು. ಸೊ ಆ ಕ್ಲಾಸ್ನು ನೀವು ಭಾಳ ನೋಡ್ತೀರಿ ಆ್ಯಂಡ್ ನೀವು ಫಾಲೋನು ಮಾಡ್ತೀರಿ. ಆದ್ರೆ ಅನ್ಫಾರ್ಚುನೇಟ್ಲಿ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಪ್ಯಾಟ್ರನ್ ಬದಲಾಗಿ ಬಹಳ ದಿನ ಆಯಿತು. ನಿಮಗೆ ಇನ್ನೂ ಎಷ್ಟು ವರ್ಷ ಆಗುತ್ತೇನೋ. ನೀವು ಇತ್ತೀಚೆಗೆ ನಡೆದಂಥ V A O village accountant ಎಕ್ಸಾಮೂ ನೋಡ್ರಿ. ಇದ್ರೊಳಗೈತ್ಲ ನನಗೆ ಗೊತ್ತಿರುವಂಥ ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಓದ್ದವರು, ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಕೋಚಿಂಗ್ ತೊಗೊಂಡವರು, ನಮ್ಮ ಲೈಬ್ರರಿ ಒಳಗೆ ಓದೋರು, ಬಹಳಷ್ಟು ವಿದ್ಯಾರ್ಥಿಗಳು ಈವನ್ ಟಾಪ್ ರ್ಯಾಂಕ್ನಾಗೆಲ್ಲ ಫಸ್ಟ್ ರ್ಯಾ ಒಂದನೇ ರ್ಯಾಂಕ್ನಾಗೆಲ್ಲ ಬಂದಿದ್ದಾರೆ. ಆದರೆ ಒಂದು ಹೇಳಿ ನಿಮಗೆ, ಇದರೊಳಗೆ ಪಾಸ್ ಆದಂಥ ನೈಂಟಿ ಪರ್ಸೆಂಟ್ ಜನ ಅದಾರಲ್ಲ, ಇವ್ರು ಯಾರೂ ಪಿ ಯು ಸಿ ಮುಗ್ದವ್ರಲ್ಲ, ಟ್ವೆಲ್ತ್ ಪಾಸ್ ಆದವ್ರು ಯಾರೂ ಇಲ್ಲ ಅದ್ರೊಳಗೆ. ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡಿದವರು ninety I can say ninety nine percent ninety nine percent already ಯಾರು ಐದಾರು ವರ್ಷ ಏಳೆಂಟು ವರ್ಷ ಮಣ್ಣು ಒತ್ತ್ಯಾರಲ್ಲ ಅವ್ರು ಅಟ್ಟೆ ಪಾಸ್ ಆಗ್ಯಾರ. ಸರ್ ನನ್ನ ದೋಸ್ತ್ ಇಲ್ರಿ, ಟ್ವೆಲ್ತ್ ಮುಗ್ದಿತ್ರಿ, ಜಸ್ಟ್ ಪಾಸ್ ಆಗ್ಯಾನ್ರಿ. ಹಾಂ, ಒಂದೊಂದು ಎಕ್ಸೆಪ್ಷನ್ ಇರ್ತವೆ. ಅದು ಆದಮೇಲೆ ಉಳ್ಕಿದವರು ತುಕ್ಕ ಹೊಡೆದಿದ್ದು ಭಾಳ ಸರ್ತಿ ಕರೆಕ್ಟ್ ಆಗಿರ್ತವೆ. ಓಕೆ, ಹಂಗೆ ಪಾಸ್ ಆಗಿರ್ಬೋದು. ಯಾಕೆ ಸರ್ ಹಂಗೆ ಯಾಕೆ ಹೇಳ್ತಿದ್ದೀರಿ ಅಂದರೆ, the level of questions, ಆ ಪ್ರಶ್ನೆ ಪತ್ರಿಕೆನ ನೋಡಿದರೆ ಅದು ಪಿ ಯು ಸಿ ಪಾಸ್ ಆದಂಥ ಹುಡುಗರಿಗೆ ಅರ್ಥ ಆಗುವಾಗೆ ಇಲ್ಲ. ಓಕೆ, ಯಾರು ಕೋಚಿಂಗ್ ತೊಗೊಂಡು ಮಣ್ಣು ಒತ್ತಿರ್ತಾರೆ ಅವ್ರಿಗೆ ಭಾಳ ಕ್ವಶನ್ ಅದ್ರೊಳಗೆ ಅರ್ಥ ಆಗುವುದಿಲ್ಲ.
So level of difficulty is high. ಇದು ಯಾವುದು ವಿ ಎ ಒ ಎಕ್ಸಾಮ್ ಹೇಳತ್ತೀನಿ. ನೀವೇನ್ರೆ ಗ್ರೂಪ್ ಸಿ ಅಥವಾ ಗ್ರೂಪ್ ಬಿ ಎಕ್ಸಾಮ್ಗೆ ಅಪ್ಲೈ ಮಾಡ್ತಿದ್ರಂದ್ರೆ ಸುಮ್ಮನೆ ಬ್ಲೈಂಡಾಗಿ ಅಪ್ಲೈ ಮಾಡಬೇಡ್ರಿ. ಆ ಗ್ರೂಪ್ ಬಿ ಎಕ್ಸಾಮ್ಗೆ ಎಷ್ಟು ಪೋಸ್ಟ್ ಇದ್ದಾವೆ, ಆಮೇಲೆ ಅದಕ್ಕೆ ಸಪ್ರೇಟ್ ಒಂದು ಪೇಪರ್ ಇರ್ತದೆ, ಸ್ಪೆಸಿಫಿಕ್ ಪೇಪರ್ ಇರ್ತದೆ. ಅದ್ರ ಬಗ್ಗೆ ನಿಮಗೆ ಏನ್ರೆ ಗೊತ್ತೈತಿ, ಓದ್ತೀರಿ, ಓದಿರಿ ಆಲ್ರೆಡಿ ಅಂದ್ರೆ ಮಾತ್ರ ಅಪ್ಲೈ ಮಾಡಿರಿ. ಓಕೆ, ಸೊ ಇಲ್ಲ ಅಂದ್ರೆ ಅಪ್ಲೈ ಮಾಡಬೇಡ್ರಿ. So it's my sincere suggestion. ನಿಮ್ಮ ಕಡೆಯಿಂದ ಅದು ಮಾಡೋಕ್ಕಾಗುತ್ತಾ? ಸುಮ್ಮನೆ ಕರ್ದಾರನ್ನ ಎಲ್ಲ ಹಾಕಿಬಿಡು. ನಂಗೆ ಗೊತ್ತಿದೆ ಸರ್ಕಾರಿ ಜಾಬ್ ಕರ್ದಾರ ಅಂದ್ರೆ ನಿಮಗೆ ಒಟ್ಟು ಯಾವುದರ ಒಂದು ಆಗಲಿ ಅನ್ನೋದು ಮನಸ್ಸಿನಾಗ ಇರ್ತೈತಿ. ಸೊ ಯಾವುದೂ ಆಗದೆ ಇರುವಂಥ ಸ್ಥಿತಿನೂ ನಿಮಗೆ ಬಂದು ಒದಗ್ಬೋದು. ಯಾಕಂದರೆ ಸುಮ್ಮ ಸುಮ್ಮನೆ ದುಡ್ಡು ಹಾಳು ಮಾಡಬೇಡ್ರಿ. ಸೊ ನಿಮ್ಮ ಜಾತಿಗೆ ಬರ್ತಿದ್ರೆ, ನಿಮ್ಮ ಕಾಸ್ಟ್ಗೆ ಅಲ್ಲಿ ಪೋಸ್ಟ್ ಇದ್ದರೆ ಅಪ್ಲೈ ಮಾಡಿರಿ. ಆಮೇಲೆ ನೋಡಿ, ನಾನು ಹೇಳ್ಬೋದು ಎಲ್ಲಕ್ಕೂ ಅಪ್ಲೈ ಮಾಡಿರಲಿ, ದಿನ ನಾ ಕರೆಂಟ್ ಅಫೇರ್ಸ್ ಕ್ಲಾಸ್ ಮಾಡತ್ತೀನಿ, ಪಿ ಎಸ್ ಐ ಕ್ಲಾಸ್ ಮಾಡತ್ತೀನಿ, ಎಲ್ಲ ಪಾಲಿಟಿ ಎಕನಾಮಿ ಕ್ಲಾಸ್ ಮಾಡತ್ತೀನಿ, ಎಲ್ಲದಕ್ಕೂ ಅಟೆಂಡ್ ಮಾಡಿರಲಿ, ಬಡ ಬಡ ಅಡ್ಮಿಷನ್ ತೋರಿ ಅಂತ ಹೇಳ್ಬೋದು. ನೋ, ಓಕೆ, ಸೊ ಹಂಗಲ್ಲ ಗೈಸ್, ನಿಮ್ಗೆ ಯಾವ ಬರ್ತವೆ ಆ ಒಂದು ಪೋಸ್ಟ್ಗಳನ್ನು ಒಂದು ಸ್ವಲ್ಪ ವಿಚಾರ ಮಾಡಿ ಅಪ್ಲೈ ಮಾಡಿರಿ. ಸುಮ್ಮ ಸುಮ್ಮನೆ ದುಡ್ಡನ್ನು ನೀವು ಡೊನೇಟ್ ಮಾಡಬೇಡ್ರಿ. ಅದ್ರ ಬದಲಿ ನಿಮಗೊಂದು ವಾರ ಊಟಕ್ಕಾದ್ರೂ ದುಡ್ಡು ಆಗ್ತವೆ. ಆ್ಯಂಡ್ ಅದು ಬರ್ತಿದ್ರೆ ಡೆಫಿನೆಟ್ಲಿ ಅಪ್ಲೈ ಮಾಡಿರಿ, ಟ್ರೈ ಮಾಡಿರಿ, ಬರೀರಿ, ನಿಮಗೆ ಬೇಡ ಅನ್ನೋದಿಲ್ಲ. ಇದು ಕನ್ನಡ ಪೇಪರ್ ಬಗ್ಗೆ clarification with some of my thoughts related to ಈ ಒಂದು ಏಳ್ನೂರ ಎಂಟು ಪೋಸ್ಟ್ಗಳ ಬಗ್ಗೆ ನನ್ನ ಒಂದು ಅನಿಸಿಕೆನ ನಿಮಗೆ ಹಂಚ್ಕೊಂಡಿದ್ದೀನಿ guys. Thank you so much for watching the video. Bye, take care.